ಬ್ಯಾಡಂದ್ರು ಮೈ ಮ್ಯಾಗ ಬೀಳ್ತಾಳ. ಯಾರ? ಹಿಡಂಬನ ತಂಗಿ ಹಿಡಿಂಬೆ. ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು. ಮಸ್ತರ ಕೇಳ, ಇವತ್ತು ಯಾಕೆ ಸುಂದಾಗಿನಿ ಗುರುಗಳ ಎಲ್ಲಾ ಕಡೆ ಅಂತಾನ ಮಾರುತಿ ಮಾಸ್ತರ. ಇದ್ರ ಹಾಕಿಸ್ತಾರ ಏನಂತ? ಕಣಿವಿ ಹೊನ್ನಾಪುರದ ಮಾರುತಿ ಮಾಸ್ತರ್ ಹಾಸ್ಯ ಚಕ್ರವರ್ತಿ. ಇವತ್ತೇನು ಭರ್ತಿ ಆಗೈತೆ ನಿನಗೆ? ಹಾಸ್ಯ ಚಕ್ರವರ್ತಿ ಮಾಡಿ ಏನ್ ಹಾಸ್ಯ ಮಾಡ್ತಿ ಮಾಡು ನೋಡು ನೋಡು. ನೂರ ಎಂಬತ್ತರಾಗ ಎಂಟು ಕಾಟ ಬರೆದು ಬಿಡ. ಹಿಡಂಬಿಯ ತಂಗಿ ನಗತಾಳ. ರೂಪ ಬದಲಿ ಮಾಡ್ಯಾಳ. ಏ ರಾಕ್ಷಸಿ, ರೂಪ ಬದಲಿ ಮಾಡ್ಯಾಳ ಚಂದ್ರ ಹುಡುಗಿ ಹೋಗ್ಯಾಳ. ಯಾರ? ಹಿಡಿಂಬೆ. ಚಂದ ಕೆಂಪನ ಗೊಂಬೆ ಅಲ್ಲ ಹಂಗ ಭೀಮನ ಮುಂದೆ ಏನಂತಾಳಂದ್ರ, ಭೀಮನ ಮೈಮಾಟ ನೋಡಿ ಮಳ್ಳಾಗ್ಯಾಳ, ನನ್ನ ನೋಡಿ ನಗತಾಳ. ನನ್ನ ಮೈಮಾಟ ನೋಡ್ಯಾಳ, ನನ್ನ ಗೊಂಬ್ಯಾಗ ಬೀಳ್ತಾಳ. ನನ್ನ ಮೈಮಾಟ ನೋಡ್ಯಾಳ, ಭೀಮನ ಮೈಮಾಟ ನೋಡ್ಯಾಳ, ನನ್ನ ಅಕ್ಕಿ ಬಲಿಯಾಗ ಬೀಳ್ಸಾಳ. ಕಣ್ಣಿನೊಳಗ ಪ್ರೀತಿ ಹುಟ್ಟಿಸಾಳ, ದಾರಿ ಬಿಟ್ಟಾಳ. ಮದುವೆ ಆಗಂತ ನನಗ ಕಾಡಾಕತ್ಯಾಳ.
ಮದುವೆಯಾಗಂತ ಹಿಡಿಂಬೆ ಹೊಡೋದು ಹುಟ್ಟ್ಯಾದ. ನೋಡಲ್ಲಿ ಭೀಮ ಮದುವೆ ಆದ. ವೇದ ವ್ಯಾಸರು ಬಂದ್ರ ಮದ್ವೆ ಮಾಡಿದ್ರಲ್ಲಿ. ಅಲ್ಲೇ ಹಿಡಂಬಿ ಹೊಟ್ಟೆ ಯಾರು ಹುಟ್ಟಿದ್ರಂದ್ರ ಮಾಸ್ತರ ಘಟೋತ್ಕಚ ಅಥವಾ ಘಟೋತ್ಕಚ ಹುಟ್ಟಿದ. ಯಾಕ್ರಿ ಗುರುಗಳೇ? ಸಚಿನ್ ಸಾಹೇಬ್ರೆ, ಘಟೋತ್ಕಚ ಅನ್ನೋ ಮಗ ಹುಟ್ಟಿದ. ಹುಬ್ಬಳ್ಳಿ ಬಾನ್ಮನ್ಯಾಗ ಹುಬ್ಬಳ್ಳಿ ಶಹರದಾಗ ನಮ್ಮ ತಾಯಿ.